ಕಲಬುರ್ಗಿ :ಜಿಲ್ಲಾಧಿಕಾರಿಗಳಭವನದಲ್ಲಿಕೆಡಿಪಿತ್ರೈಮಾಸಿಕಸಭೆಯಲ್ಲಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದಂತಹ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ, ಕೈದಿಗಳಿಗೆ ರಾಜ್ಯಾತೀತ ಕಲಬುರಗಿ ಕೇಂದ್ರ ಕಾರಾಗೃಹದಲ್ಲಿ ವಿವಿಧ ಪ್ರಕರಣಗಳಲ್ಲಿ ಶಿಕ್ಷೆ ಹಾಗೂ ಬಂಧನಕ್ಕೆ ಒಳಗಾದ ಕೈದಿಗಳಿಗೆ ರಾಜ್ಯಾತಿಥ್ಯವನ್ನ ನೀಡಲಾಗುತ್ತಿದೆ ಎಂಬ ಆರೋಪ ಕೇಳಿಬಂತು. ಈ ಕುರಿತು ತ್ವರಿತವಾಗಿ ಸಮಗ್ರ ವರದಿಯನ್ನು ಸಲ್ಲಿಸುವಂತೆ ಪೊಲೀಸ್ ಕಮಿಷನರ್ ಆರ್ ಚೇತನ್ ಹಾಗೂ ಅಡ್ಡೂರು ಶ್ರೀನಿವಾಸಲು ಅವರಿಗೆ ಪ್ರಿಯಾಂಕ್ ಖರ್ಗೆ ಸೂಚಿಸಿದರು. ಕೇಂದ್ರ ಕಾರಾಗೃಹದ ಮುಖ್ಯ ಅಧೀಕ್ಷಕ ಪಿ ರಂಗನಾಥ್ ಅವರನ್ನ ಜೈಲಿನಲ್ಲಿ ಏನು ನಡೆಯುತ್ತಿದೆ ಹಾಗೂ ಅಕ್ರಮವಾಗಿ ಗುಟ್ಕಾ ಪೂರೈಸಲಾಗುತ್ತಿದೆಯೇ ಎಂದು ಪ್ರಶ್ನಿಸಿದರು. Mallikarjun Sangolgi, NKS TV4, Kalaburagi.
ಮಾಡಿದ್ದಕ್ಕೆ ಅವ್ರಿಗೆ ತೊಂದರೆ ಆಗ್ತದೆ ಅಂತೇಳಿ ಅವ್ರ ಇನ್ಸ್ಪೆಕ್ಟರ್ ಮೇಲೆ ಅಲಿಗೇಷನ್ ಮಾಡಿ ವಿಡಿಯೋ ಕೊಟ್ಟಿದ್ದಾರೆ ಸರ್. ಜೈಲ್ ಇದ್ರಲ್ಲಿ ಏನೂ ಸಂಬಂಧ ಇಲ್ಲ ಸರ್.
ಮತ್ತೆ ಈಗ ಸುದ್ದಿ ವಾಹಿನಿಗಳು ಬರ್ತಾ ಇದ್ದಂಗೆ ಇವಾಗ ಅವ್ರ ಮೇಲೆ ಕೇಸ್ ಹಾಕ್ತೀರಾ ಫಾಲ್ಸ್ ನ್ಯೂಸ್ ಅಂತ? ಈಗ ನೀವ್ ಹೇಳ್ತಾ ಇರೋದು ಸುಳ್ಳು ಸುದ್ದಿ ಅಂತ, ಕರೆಕ್ಟಾ? ಕೇಸ್ ಹಾಕಿ.
ಅಲ್ಲ, ಅದು ಹಳೆ ವಿಡಿಯೋನಾ ಏನು ಹೊಸದದು?
ಸರ್, ಈ ಮಟನ್ ಚಿಕನ್ ಎಲ್ಲ ಹೊಸ ವಿಡಿಯೋನೇ ಮಾಡಿದ್ದಾರೆ. 3 ಮಂತ್ಸ್ ಹಿಂದ್ಗಡೆ ಸರ್ ಆ್ಯಕ್ಚುಲಿ ಅದು. ಇದೆಲ್ಲ 3 ಮಂತ್ಸ್ ಹಿಂದ್ಗಡೆ ಮೇಡಮ್.
ಇದೆಲ್ಲ ಆಗಿದ್ದು.
ಇಲ್ಲ, ಒನ್ಸ್ ವೀಕ್ ನಾನ್ ವೆಜ್ ತರ್ತಾರೆ, ಬಟ್ ಗುಟ್ಕಾದು ಅವು ಇವುಗಳೆಲ್ಲ.
ಸರ್, ಆ್ಯಕ್ಚುಲಿ ಗುಟ್ಕಾ ಒಂದು ಮಾತ್ರ ಬ್ಯಾನ್ ಇದೆ ಸರ್. ಇನ್ನು ಬಾಕಿದೆಲ್ಲವೂ ನಾವು ಅಲೋನೇ ಮಾಡ್ತೀವಿ ಸರ್ ಅಫಿಷಿಯಲಿನೇ. ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಸರ್. KSSF inspector ಕೂಡ ಏನು ಬರ್ತಿರೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಸರ್. ಅನ್ಅಫಿಷಿಯಲಿ ಯಾವುದನ್ನು ಕೂಡ ಒಳಗಡೆ ಎಂಟರ್ ಆಗ್ತಾ ಇಲ್ಲ
ಎಲ್ಲಿದೆ ನಿಮ್ CCTV footages ಎಲ್ಲ?
ಸರ್.
ನೋಡಿ ಕಮಿಷನರ್ ಅವರೇ, SP ಅವರೇ, ಯಾರು ಜವಾಬ್ದಾರಿ ಇದ್ದೀರಾ ಅದಕ್ಕೆ? ಯಾವ್ಯಾವ ಇದು ಇದೆ? ಮೊನ್ನೆ ಇವರು ಯಾರೋ ಹೋಗಿದ್ರಲ್ಲ, ಅವರಿಗೆಲ್ಲ after that prime accused in the scam has gone in, CCTV footage check ಮಾಡಿಸಿ. ಏನೇನ್ ರಾಜಾತಿಥ್ಯಗಳು ಕೊಡ್ತಾ ಇದ್ದಾರೆ ನಮ್ಗೆ ಗೊತ್ತಾಗುತ್ತೆ. ನಾವು ನಿಮ್ಗೆ ಯಾಕೆ ನಂಬಬೇಕು?
ಖಂಡಿತ ಸರ್.
ಕೈನಲ್ಲಿ ಒಂದು ಕೈದಿ ಹಿಡಿಯಕ್ಕಾಗಿಲ್ಲ ನಿಮ್ ಕಡೆಯಿಂದ ಆನ್ ಟೈಮು. ಹಿಡ್ಕೊಟ್ರು ನೀವು ವಾಪಸ್ ಅಲ್ಲಿ ರಾಜಾತಿಥ್ಯ ಕೊಡ್ತಾ ಇದ್ದೀರಾ ಅವರಿಗೆಲ್ಲ.
ಫಸ್ಟು
Why are your subordinates complaining?
Sir, ಅದು ನನ್ನ ಸಂಬಂಧಿತ ಅಲ್ಲ ಸರ್, ಕಂಪ್ಲೀಟ್ ನಿಮ್ಮದು ಸರ್. ಆ್ಯಕ್ಚುಲಿ ಅದು ನಂದು. ನಾನು actually from jail department sir. ಅದು KSI sir, Karnataka state.
ಅವ್ರದ್ದೇನು ಸಮಸ್ಯೆ ಇದೆ?
ಅವ್ರದ್ದು ಔಟರ್ ಪೆರಿಫರಿ ವಾರ್ಡಲ್ಲಿ ರಿಸೀವ್ ಮಾಡಬೇಕು ಸರ್.
ಅವ್ರ ಜವಾಬ್ದಾರಿ ಯಾರಿದ್ದಾರೆ?
ಇನ್ಸ್ಪೆಕ್ಟರ್ ಬಂದಿದ್ದಾರೆ ಸರ್.
ಎಲ್ಲಿದ್ದಾರೆ ಇನ್ಸ್ಪೆಕ್ಟರ್? ಕರ್ಸಿ ಯಾರು?
ಅಲ್ಲ, ಅದು ಸಂಪೂರ್ಣವಾಗಿ ಒಂದು ತನಿಖೆ ಆಗ್ಬೇಕು.
ಈಗ ನೀವು ನಮ್ ಜವಾಬ್ದಾರಿ ಅಲ್ಲ, ನಿಮ್ ಜವಾಬ್ದಾರಿ ಅಲ್ಲ, ಮರ್ಯಾದೆ ಅಂತೂ ನಮ್ದೇ ಹೋಗ್ತಾ ಇದೆ ಅಲ್ಲಪ್ಪ.
ಹೌದು ಸರ್, ಖಂಡಿತ ಸರ್.
ಯಾರಾದ್ರೂ ನಿಮ್ಮ ಹೆಸರು ಹೇಳ್ಬಿಟ್ಟು ಉಲ್ಲೇಖಿಸ್ತಾ ಇದ್ದಾರಾ? ಸರ್ಕಾರದ ಹೆಸರು ಬರ್ತಾ ಇದೆ, CM ಹೆಸರು ಬರ್ತದೆ, HM ಹೆಸರು ಬರ್ತದೆ, ನಮ್ಮ ಹೆಸರು ಬರ್ತದೆ.
ಸರ್, ಅವ್ರು ಏನು ಆಕ್ಟಿವಿಟಿ ಬಗ್ಗೆ ಮಾತಾಡ್ತಾರೆ ಸರ್, ಅವ್ರು 23 days out of station ಇದ್ದಾರೆ sir.
Get an enquiry done. ಇವರೇ ಫಸ್ಟ್ ಎನ್ಕ್ವೈರಿ ಮಾಡಿಸಿ ಇಮಿಡಿಯೇಟ್ ಆಗಿ. ನನಗೆ ಒಂದು ನಾಳೆ ಅಷ್ಟರಲ್ಲಿ ಒಂದು ಇಂಟರಿಮ್ ರಿಪೋರ್ಟ್.